ಹ್ಮ್ ಫ್ಲೈಟಿಗೆ ಎಗರುತ್ತೆ ಸ್ನೇಹಿತರೆ, ಸ್ಪೀಡಾಗಿ ಹೋಗ್ತಾ ಇದೆ, ಹಾರ್ತದೀಗ ಹೆವಿ ಸ್ಪೀಡ್. ಸ್ವಲ್ಪ ಹೊತ್ತು ನಿಲ್ತಿತ್ತು ಆ ಕಡೆಯಿಂದ ಬಂದು, ಈಗ ಹಾರುವ ಸಮಯ ನೋಡಿ ಎಷ್ಟು ಸ್ಪೀಡ್ ಹೋಗ್ತದೆ, ಕಣ್ಣು ಕಾಣಿಸಂಗೆ ಸರ್ ಅಂತ ಹೋಗುತ್ತೆ. ಅದರ ರೆಕ್ಕೆ ನೋಡಿ ಎಷ್ಟು ಉದ್ದ ಇದೆ. ಹಾರ್ತಾ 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 ಹಾರ್ತು ಹಾರ್ಬಿಡ್ತು ಮೇಲೆ. ಆಹಾ, ಜೀವನದಲ್ಲಿ ಈ ಥರ ಒಂದು ಪ್ಲೇಸ್ ನೋಡಿರೋದು ಈ ಥರ ಅಂದರೆ ಮೇಲಿಂದ ನೋಡಿ ಹಾರ್ತಾ ನೋಡೋದು ಇದೊಂದು ಇವು ಮೊದಲನೇ ಬಾರಿಗೆ, ಅದರ ಆನಂದನೇ ಬೇರೆ. ಸ್ಟಾರ್ಟಿಂಗ್ ಹಾರೋವಾಗ ಹಿಂಗೆ ಸ್ಟ್ರೈಟ್ ಹಾರುತ್ತೆ. ವಾ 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 ವಾ. ಓ ಓ ಓ, ಫುಲ್ಲು ಡೌನ್ ಆಗ್ತಾ ಇದೆ ಫ್ಲೈಟ್. ಅದ್ಭುತವಾದಂಥ ಒಂದು ದೃಶ್ಯ ಇದು ನೋಡಲಿಕ್ಕೆ. ಓ ಹೋಯ್ತು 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 ಹೋಯ್ತು, ಮೇಘಕ್ಕೆ ಹೊರಟೋದ್ವಿ ನಾವು. ತುಂಬ ಹೈಟಲ್ಲಿದ್ದೀವಿ, ಸಾವಿರ ಫೀಟ್ ಮೇಲೆ. ಹ್ಮ್ ಹ್ಮ್ ಕತ್ಲೆನೇ ಆಗೋಯ್ತಾ ಇದ್ದಂಗೆ ಆಗೋಯ್ತು. ಮೇಲೆ ಬರ್ತಾ ಬರ್ತಾ ಮೇಘಕ್ಕೆ ಬಂದ್ಬಿಟ್ವಿ. ವಾ, ಅದ್ಭುತವಾದಂಥ ಒಂದು ದೃಶ್ಯ ಸ್ನೇಹಿತರೇ. ಕತ್ಲಾಗೋಯ್ತು ಮೇಲೆ ಬರ್ತಾ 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 ಬರ್ತಾ. ಕೆಳಗಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಒಂದು ಚಿಕ್ಕ ಕೂದಲು ಥರ ಕಾಣ್ತದೆ ನೋಡಿ. ಇನ್ನು ಮೇಲೆ ಹೋಯ್ತಾ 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 ಇನ್ನು ಕಾಣೋದೇ ಇಲ್ಲ, ಬರೀ ಮೇಘ. ಕೆಳಗಡೆ ಕಾಣಲ್ಲ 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 ಕಾಣಲ್ಲ. ಫೈನಲ್ ಇದು. ಇನ್ನ ಸ್ವಲ್ಪ ಕಾಣ್ತಾ ಇದೆ, ಪರವಾಗಿಲ್ಲ. ವಾ, ಜೂಮ್ ಮಾಡಿದ್ರೆ ಕಾಣಲ್ಲ ಸರಿಯಾಗಿ. ಆಹಾ, ನನ್ನ ಜೀವನ ಪಾವನವಾಗೋಯ್ತು. ಹ್ಮ್ ಈ ದೃಶ್ಯ ನೋಡಿ ಭಾಳ ಖುಷಿ ಆಯ್ತು ನನಗೆ. ಓ, ಫುಲ್ ಲೈಟ್ ಆಗೋಯ್ತು ಈಗ, ಕಮ್ಮಿ ಕಾಣ್ತಾ ಇದೆ. ಬರ್ತಾ ಬರ್ತಾ ಮೇಲೆ ಗ್ಲಾಸ್ ಮೇಲೆ ಒಂಥರ ಹಿಮ ಬಂದು ಬಿದ್ದಾಗೆ, ಅಂದ್ರೆ ಚಳಿ ಸ್ಟಾರ್ಟ್ ಆಯ್ತಲ್ಲ ಕರೆಕ್ಟಾಗಿ. ಈಗ ಆರು ಹತ್ತು. ಓ, ವಾಲ್ತದ ಹಿಂಗೆ ಈ ಕಡೆ ಆ ಕಡೆ ಸ್ವಲ್ಪ ವಾಲ್ತದ ಲೈಟಾಗಿ. ಓ, ಕೆರೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಾಣ್ತಾ ಇದೆ, ಎಲ್ಲ ಮುಚ್ಚಾಕ್ಬಿಟ್ಟಾರಲ್ಲ ಕೆರೆ ಕಳ್ಳರು, ಕೆರೆ ಕಳ್ಳರು ಕೆರೆ ಎಲ್ಲ ಮುಚ್ಚಾಕ್ಬಿಟ್ಟಾರ ನೋಡಿ. ಎಷ್ಟೆಷ್ಟು ಕೆರೆ ಇದ್ದಿದ್ದು, ಅಲ್ಲಲ್ಲಲ್ಲಿ ಕೆರೆಗಳಿದಾವೆ, ಕಾಣ್ಬೋದು ನೀವು, ಸ್ವಲ್ಪ ಕಾಣ್ತದ ನೋಡಿ. ಎಲ್ಲ ಮುಚ್ಚಾಕ್ಬಿಟ್ಟಿದ್ದಾರೆ ಕಳ್ಳರು. ಮುಚ್ಚಾಕಿ ಮನೆಗಳು ಸೈಟು ಅಂತ ಮಾಡಿ ಆ ದುಡ್ಡು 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 ಪ್ರಕೃತಿನೇ ಹಾಳು ಮಾಡಿ ಇಕ್ಬಿಟ್ಟವ್ರೆ. ಓ, ಕೆಳಗಡೆ ಬರ್ತಾ ಬರ್ತಾ ಕಾಣ್ತಾ ಇಲ್ಲ, ತುಂಬ ಕಮ್ಮಿ ಕಾಣೋದು. ಓ, ಆಯ್ತು ನೋಡಿ. ಅಷ್ಟೇ ಸ್ನೇಹಿತರೆ, ಕ್ಲಿಯರಿಟಿಂಗ್ ಬರಲ್ಲ, ವಿಡಿಯೋ ಆಫ್ ಮಾಡ್ತೀನಿ. ಇಷ್ಟು ತೋರಿಸೋಂಥ ಕೆಲಸ ಮಾಡಿದ್ದೀನಿ ತಮ್ಮಗಳಿಗೆ. ಫ್ಲೈಟಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಫ್ಲೈಟಿನ ಒಂದು ಅನುಭೋಗ ಆಯಿತು ಭಾಳ. ಧನ್ಯವಾದಗಳು.